ಸರ್ ಸ್ಥಳೀಯವಾಗಿ ಒಂದು ವಾರಗಳ ಹಿಂದೆ ನಿಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಆತ್ಮಹತ್ಯೆ ಫೇಸ್ಬುಕ್ ನಾನು ಇವತ್ತು ಆದ್ರೆ ಅದಕ್ಕೆ ಯಾರೋ ಒಬ್ರು ಧ್ವನಿ ಎತ್ತಿಲ್ಲ ತಾಲೂಕು ಘಟ ಘಟ್ತಾ ಆಗ್ಬೋದು ಜಿಲ್ಲಾ ಘಟ್ತಾ ಆಗ್ಬೋದು ಯಾರು ಧ್ವನಿ ಎತ್ತಿಲ್ಲ ಈಗ ಪುಲ್ವಾ ಏನು ಪಹಲ್ಗಾಮ್ ಹತ್ಯಾಕಾಂಡ ಖಂಡಿಸ್ತಾ ಇದ್ದೀರಾ ಅದೇ ನಿಮ್ಮ ಪಕ್ಷದ ಕಾರ್ಯಕರ್ತನ ಸೂಸೈಡ್ ಮಾಡ್ಕೊಂಡಾಗ ಆತ್ಮಹತ್ಯೆ ಮಾಡೋದು ಆತ್ಮಹತ್ಯೆ ಚಿಂತನೆ ಮಾಡೋದು ಅಪರಾಧ ಆತ್ಮಹತ್ಯೆಗೆ ಸ್ವಯಂ ಪ್ರೇರಿತ ಪ್ರೇರಣೆ ಮಾಡ್ಕೊಬಾರ್ದು ಆ ದಿಕ್ಕಿನಲ್ಲಿ ಬೆಂಬಲ ಕೊಡೋ ದಿಕ್ಕಿನಲ್ಲಿ ಯಾವುದೇ ಕಾರ್ಯಕರ್ತ ಹೆಜ್ಜೆಗಳನ್ನ ಹಿಡಬಾರ್ದು ಸರ್ ನಿಮ್ಮ ತಾಲೂಕು ಯಾವುದೇ ಕಾರ್ಯಕರ್ತ ತಪ್ಪು ಮಾಡಿದ್ರೆ ಅದನ್ನ ಕಾನೂನು ರೀತಿಯಲ್ಲಿ ಅವ ಶಿಕ್ಷೆಯನ್ನು ಅನುಭವಿಸುತ್ತಾರು ಆತ್ಮಹತ್ಯೆ ಮಾಡ್ಕೋಬೇಕು ಅಲ್ಲ ಆತ್ಮಹತ್ಯೆ ಮಾಡ್ಕೋಣೋ 레벨ಕ್ಕೆ ಕಳಿಸಿದೆ ಬಿಜೆಪಿ ಮುಕೊಂಡ್ರಲ್ಲ ಸರ್ ಅಂತ ಆರೋಪ ಮಾಡಿದ್ದಾರೆ ಫೇಸ್‌ಬುಕ್ ಅಲ್ಲಿ ಇದು ಆರೋಪ ಅಲ್ಲ ಸಾವಿರ ಸಾವಿರ ಆರೋಪಗಳು ಸಾವಿರ ಆಗ್ತದೆ ಆದರೆ ಆದರೆ ಏನಾಯ್ತು ಯಾಕಾಯ್ತು ಅದನ್ನ ತನಕದ ನಂತರ ನಮ್ಮ ಕಾರ್ಯಕರ್ತ ತಪ್ಪು ಮಾಡಿದ್ರೆ ಅಂತ ತಪ್ಪು ಮಾಡಿದ ಕಾರ್ಯಕರ್ತನ ಬಿಜೆಪಿ ಮನೆ ಇಟ್ಕೊಳಿದ್ವಿ ಅಲ್ಲಿ ಯಾರು ಹಂಚಿದ್ದಾರೆ ಕೆಣಜ ಮೇಲೆ ಯಾರು ರಾಜಕಾರಣ ಮಾಡ್ತಾ ಇದ್ದಾರೆ ಯಾಕೆ ಆತ್ಮಹತ್ಯೆ ಆಯ್ತು ಯಾಕೆ ಆತ್ಮಹತ್ಯೆ ಆಯ್ತು ಆ ಬಗ್ಗೆ ಕೆಲವೇ ದಿನಗಳಲ್ಲಿ ಈ ಕ್ಷೇತ್ರದ ಚರ್ಚೆ ಆಗ್ತದೆ ಅವರು ಕೊಡಿಸ್ತೀರಾ ಸರ್ ಖಂಡಿತವಾಗ್ಲೂ ಖಂಡಿತ ನಾನು ನೋಡುವ ನನಗೆ ಸಂಸ್ಕಾರ ಇಂಪಾರ್ಟೆಂಟ್ ಸಂಸ್ಕಾರ ನಿನ್ನ ಬೆಳವಳಿಗೆ ಸಮಾಜ ಬೆಚ್ಚುವ ರೀತಿಯಲ್ಲಿ ಸಮಾಜ ಒಪ್ಪುವ ರೀತಿಯಲ್ಲಿ ಪ್ರತಿ ತಾಯಿ ಬೆಚ್ಚುವ ರೀತಿಯಲ್ಲಿ ನಿನ್ನ ನಡೆ ನುಡಿ ಇದ್ದಾಗ ಯಾವುದೇ ಆತ್ಮಹತ್ಯೆ ನೀನು ಮಾಡ್ಕೊಳ್ಳೋದಿಲ್ಲ